ಅಮ್ಮ, ಧಾರಾವಾಹಿ ಬಗ್ಗೆ.
ಹ್ಮ್. ಧಾರಾವಾಹಿ ನನ್ನ ದೇವರು ಅಂತ ಹೆಸರಿಟ್ಟಿದ ಮೇಲೆ ಗೊತ್ತಾಗುತ್ತೆ ದೇವ್ರನ್ನ ಅವ್ರು ಎಷ್ಟು ಇದು ಮಾಡ್ತಿದ್ದಾರಂತೆ. ನನಗೆ ಒಂದು ಅದ್ಭುತವಾದ ಪಾತ್ರಗಳನ್ನು ಕೊಟ್ಟಿದ್ದಾರೆ. ಆ ಪಾತ್ರನ ನಿಭಾಯಿಸಬೇಕು, ಕನ್ನಡಿಗರ ಮನಸ್ಸಿಗೆ ನಾನು ಹೋಗಬೇಕು, 6 ಕೋಟಿ ಕನ್ನಡಿಗರ ಆಶೀರ್ವಾದ ಪಡಿಬೇಕು. ಅವರು ಒಪ್ಪಿದ್ರೆ ಅಭಿಮಾನಿಗಳು ದೇವರು ಅಂತ ರಾಜ್ಕುಮಾರ್ ಅವರೇ ಹೇಳಿದ್ದಾರೆ. ಅದು 100ಕ್ಕೆ 100 ಸತ್ಯ. ಅಭಿಮಾನಿಗಳು ಒಪ್ಪಿದ್ರೇ ನಮಗೆ ಶ್ರೇಯಸ್ಸು, ಆಶೀರ್ವಾದ ಸಿಗುತ್ತೆ. ನನಗೂ ಒಂದು ಉತ್ತಮವಾದ ಪಾತ್ರನ ಕೊಟ್ಟಿದ್ದಾರೆ. ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತೀನೋ ಗೊತ್ತಿಲ್ಲ. ನೀವು ಮೆಚ್ಚಿ ಆಶೀರ್ವಾದ ಮಾಡಬೇಕು ಅಷ್ಟೇ.
ಯಾವ ಪಾತ್ರ
ನನಗೆ ರಾಜಮಾತೆ ರಾಜಮ್ಮನವರು ಅಂತ ಒಂದು ದೊಡ್ಡ ಮನೆತನದ ಮಹಿಳೆ, ಒಂದು ಆ ಮನೆಯನ್ನ ಹೇಗೆ ಮೇಂಟೈನ್ ಮಾಡ್ತಾರೆ, ಆ ಮನೇಲಿ ಏನೇನು ಕತೆಗಳು ನಡೆಯುತ್ತೆ, ಎಲ್ಲಿ ರಾಜಕೀಯ ಇರುತ್ತೆ, ಮನೆ ಅಂದಮೇಲೆ ಎಲ್ಲ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಯಾರನ್ನ ಎಲ್ಲಿಡಬೇಕು, ಯಾರನ್ನ ಹೇಗೆ ನಿಭಾಯಿಸ್ಬೇಕು, ಮಗನ ಭವಿಷ್ಯದ ಬಗ್ಗೆ ಹೇಗೆ ಗಮನ ಕೊಡಬೇಕು, ಮಗನಿಗೆ ಒಂದು ಒಳ್ಳೆ ಉತ್ತಮವಾದ ಭವಿಷ್ಯ ಬೇಕು ಅಂತ ಹೇಳಿ ಚಿಂತನೆ ಮಾಡೋ ತಾಯಿ ಕ್ಯಾರೆಕ್ಟರ್.
ರೀಲು ರಿಯಲ್ ಎರಡ್ ಕಡೆನೂ ಸೊಸೆ ಹುಡುಕ್ತಾ ಇದ್ದೀರಾ?
<laughs> ಮಾಡಲೇಬೇಕಲ್ಲಮ್ಮ, ತಾಯಿಯಾಗಿ ರಿಯಲಲ್ಲೂ ಮಾಡಬೇಕು, ರೀಲಲ್ಲೂ ಮಾಡಬೇಕು. ಸೊ ಅದು ಮಾಡಲೇಬೇಕು. I have to do, ನನ್ನ ಕರ್ತವ್ಯ ಅದು.
ಅಮ್ಮ, ದಿನಾಂಕ ಏನಾದ್ರು ನಿಗದಿ ಮಾಡಿದ್ದೀರಾ?
ಸೋನಲ್ ಮಂತರ್ ಅವರ ಹೆಸರು.
ಇಲ್ಲ, ಇನ್ನೂ ಏನು ಫಿಕ್ಸ್ ಮಾಡಿಲ್ಲ, ಡೇಟು ಗೀಟು ಎಲ್ಲ ಫಿಕ್ಸ್ ಮಾಡಿಲ್ಲ. ತರುಣೇ ಎಲ್ಲ ಮಾಡ್ತಾನೆ. ಅವನು ಅಷ್ಟು ದೊಡ್ಡ ಒಂದು ನಿರ್ದೇಶ ಆಗಿರುವಾಗ ನಿಮ್ಮನ್ನೆಲ್ಲ ಬಿಟ್ಟಂತೂ ಮಾಡೋಕ್ಕಾಗಲ್ಲ. ನೀವೆಲ್ಲ ಬೇಕೇ ಬೇಕು ನಮಗೆ. ಸೊ ಹಾಗಾಗಿ ನಿಮಗೆ ಅವನೇ ಒಂದು ಏನದು ಅದ್ಭುತವಾದ ಒಂದು ಬಾಂಬ್ ಸಿಡಿಸ್ತಾನೆ, ನಾನು ಹಿಂಗೆ ಮದುವೆ ಆಗ್ತೀನಿ ಅಂತ. ಸೊ ಅಲ್ಲಿವರೆಗೂ ವೇಟ್ ಮಾಡ್ರಪ್ಪ.
ಮಾಲತಿ ಅಮ್ಮನ ಸೊಸೆ ಹೇಗಿರ್ಬೇಕು ಅಂತ?
ನನಗೆ ನಾನು ಹೇಳಿದ್ನಲ್ಲ, ದಾರಿಯಲ್ಲಿ ಇರೋ ಹುಡುಗಿನ ಕರ್ಕೊಂಬಂದು ಇಷ್ಟಪಟ್ಟಿದ್ದೀನಿ ಅಂದರೆ ನಾವು ಕಣ್ಣು ಮುಚ್ಕೊಂಡು ಜೈ ಅಂತೀನಿ.
ಈಗ ಸೋನಲ್ ಮಂತರ್ ಅವರ ಹೆಸರು ಕೇಳಿ ಬರ್ತಾ ಇದೆ ನಿಜಾನ?
ಹಾಂ, ಕೇಳಿ ಬರ್ತಾ ಇದೆ, ನಂಗೆ ಸಂತೋಷ. ಅವನು ಯಾರನ್ನ ಮದುವೆ ಆದರೂ ಸಂತೋಷ.
ಡೇಟ್ ಏನಾದರೂ ಅನ್ಕೊಂಡಿದ್ರು?
ಇಲ್ಲ, ಇನ್ನೂ ಆಗಿಲ್ಲ.
ಮಾತುಕತೆ ಇದೆ.
ಇಲ್ಲ ಇಲ್ಲ.
ಓಕೆ. ಅಮ್ಮ, ಹಲವು ವರ್ಷಗಳಿಂದ ಸೀರಿಯಲಿಗೆ ಬಂದಿದ್ದೀರಾ. ಹಲವು ವರ್ಷಗಳಾದ್ಮೇಲೆ ತರುಣ್ ಅವ್ರು ಏನು ಹೇಳಿದ್ರು?
ಏನು ಕರೋನಾ ಆದಮೇಲೆ ಬಂದಿ.